Hagga cinema actually team meet ಮಾಡಿದೆ, ರಾಜ್ ಅವ್ರನ್ನ, ಅವಿನಾಶ್ ಅವ್ರನ್ನ, ವೇಣು ಅವ್ರನ್ನ. Very interesting team, new team, but technically I think very sound ಆಗಿರೋ team. They put a lot of effort. ಸಿನಿಮಾನ ನಾನು ನೋಡಿದ್ದೀನಿ and of course they've done a fabulous job. Bits and ಪೀಸಸಲ್ಲಿ ನೋಡಿದ್ದೀನಿ, <laughs> but it's a very nice film. Of course, horror genre ಅಂದಿದ ತಕ್ಷಣ ತಕ್ಷಣ I think it's a very popular genre and ಜನ ಖಂಡಿತ ಇದನ್ನು ಇಷ್ಟಪಟ್ಟೆ ಪಡ್ತಾರೆ. ಆ್ಯಂಡ್ ಅಫ್ಕೋರ್ಸ್ ಅನು ಈ I think Anu is very special because this year ಈ cinema she is completing twenty five years in ಅವ್ರ ಮೊದಲನೇ ಸಿನಿಮಾ ಬಿಡುಗಡೆ ಆಗಿ ಇಪ್ಪತ್ತೈದು ವರ್ಷ. ಯಾ, ಶಿವಣ್ಣ ಜೊತೆ ಹೃದಯ ಹೃದಯ ಸಿನಿಮಾ ಬಿಡುಗಡೆ ಆಗಿ ಇಪ್ಪತ್ತೈದು ವರ್ಷ ಆಗಿದೆ. ಆ? ಅಂದರೆ ಅವರ ಶ್ರಮೆ ಅಲ್ಲಿ ಗೊತ್ತಾಗತ್ತೆ. I think like wise Priyanka ಅವ್ರು ಕೂಡ ಆ, ಎಲ್ಲರಿಗೂ ಇದೇ ಥರ she's been an inspiration, and I think women like this ನಮ್ಮ ಸಿನಿಮಾ ರಂಗದಲ್ಲಿ they are very inspiring, because ಎಲ್ಲರಿಗೂ ಗೊತ್ತಿರೋ ವಿಷಯ, ಸಿನಿಮಾ ರಂಗಕ್ಕೆ ಬರೋದು ಎಷ್ಟು ಕ- ಕಷ್ಟ ಇದೆಯೋ ಅಲ್ಲಿ ಉಳ್ಕೊಳ್ಳೋದು ಅಷ್ಟೇ ಕಷ್ಟ. And lot of dedication, discipline and ಎಲ್ಲರನ್ನು ಗೌರವಿಸ್ಬೇಕು. ಆ್ಯಂಡ್ ಲಾಟ್ ತುಂಬ ಒಬ್ಬ ಕಲಾವಿದನಾಗಿ it takes a lot out of you. Lot of there are lot of sacrifices, dedication. ಇಲ್ಲಿ list is endless, and I think as a person Anu is definitely won my heart and ಎಲ್ಲರ heart. She is always won, and she is the most wonderful, simple uh, person I have known, and uh, she's a very grounded person. She keeps me grounded, and of course, mm, she's had a phenomenal journey. Our journey ತುಂಬ ದೊಡ್ಡದು. I think Anu has done uh, close to eighty, eighty five, ninety films. She stopped counting, but I think ಅಷ್ಟು ಸಿನಿಮಾಗಳು ಮಾಡಿದ್ದಾರೆ. ಆ್ಯಂಡ್ ಇವತ್ತಿಗೂ ಕೂಡ ಒಂದು ಕತೆ ಕೇಳಿದಾಗ, ಒಂದು ಸಿನಿಮಾ ಮಾಡೋಕ್ಕೆ ಹೊರಟಾಗ she has the same excitement. She's like a child. Cinema ಆ್ಯಕ್ಟಿಂಗ್ನ ತುಂಬ ಪ್ರೀತಿಸುವಂಥ ಹುಡುಗಿ ಅನು. ಆ್ಯಂಡ್ ಅಫ್ಕೋರ್ಸ್ ಅದೆಲ್ಲ ಬಂದಿರೋದು ಅಮ್ಮನಿಂದ, ಅಮ್ಮನ ಆಶೀರ್ವಾದ. She is always guided Anu to the best of her ability and more, and she's a wonderful mother, wonderful friend, wonderful uh, person to work with, wife, daughter-in-law, daughter. She's a lovely human being, and I'm happy I'm sharing my life with Anu. And uh, many, many congratulations. ಇಪ್ಪತ್ತೈದು ವರ್ಷ ಈಗ ಹೋಗಿದೆ, ಇನ್ನ ಇಪ್ಪತ್ತೈದು ವರ್ಷ ಹಾಗೆ ಹೋಗುತ್ತೆ. And there is, sorry to correct you, no second innings, first innings are still running. So she's never taken a ಆ್ಯಂಡ್
Oh, yeah, ಕರೆಕ್ಟ್. ಅಲ್ಲ, ಸೌಮ್ಯ ಸ್ವರೂಪನೇ ಇಷ್ಟು ದಿನ ನೋಡಿದ್ರಿ, ಈ ತರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ನೋಡಿದ್ಮೇಲೆ?
ಅಲ್ಲ, ಶೀಸ್ ಅನ್ ಆ್ಯಕ್ಟರ್ ಅಲ್ವಾ, ಏನು ಕೊಟ್ಟರು ಮಾಡ್ತಾರೆ.
Yeah, best of the best compliment ಸಿಗ್ತಾ ಇದೆ ಇವತ್ತು.
Yeah yeah she's she's talented, she's gifted. I think ಅನು ಅವರು ಮೊದಲು ಸ್ಕ್ರೀನ್ ಮೇಲೆ ಆ್ಯಕ್ಟಿಂಗ್ ಮಾಡಿದ್ದು ಏಳು ವರ್ಷ, ಹಾಂ, ಎಂಟು ವರ್ಷದ ಹುಡುಗಿ I think.
ಎಂಟು ವರ್ಷದ್ದು. After eight years just my husband, because that babysitting was on, that teacher was on leave, so he had to drop me. Otherwise ನಾನು ಎಲ್ಲೂ ಶೂಟಿಂಗಿಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅವಳನ್ನ. ಅಲ್ಲಿ ಕರ್ಕೊಂಡು ಬಂದರು. ನೋಡಿದ ತಕ್ಷಣ ಭಾರ್ಗವ ಸರ್, ಏ ಟೈಟಲ್ ಸಾಂಗ್ ನೀನು ಮಾಡ್ತಾ ಇದೆಯಲ್ಲಮ್ಮ, ನೀನು ನಿನ್ನ ಜೊತೆ ನಿನ್ನ ಮಗಳೇ ಮಾಡಲಿ ಅಂದ್ಬಿಟ್ರು. There was no other go. Next ಡೇನೇ shooting ಇತ್ತು. ಮಾಡ್ತೀಯ? ಅದಕ್ಕೇನು ಗೊತ್ತಿಲ್ಲ, ಹ್ಞೂ ಅಂತ ಒಪ್ಕೊಂಡ್ಬಿಡ್ತು. ಅದಾದಮೇಲೆ ಒಂದಷ್ಟು ಪಿಕ್ಚರು, ಇಟಾಲಿಯನ್ ಪಿಕ್ಚರ್, ಅದು ಇದು ಎಲ್ಲ ಆದಮೇಲೆ ಓದಕ್ಕೆ ತುಂಬ ಕಷ್ಟ ಆಗಿದೆ. ಕರಾಟೆ ಕಲಿತಿದ್ಲು, ಭರತನಾಟ್ಯ ಕಲಿತಿದ್ಲು, ಸಂಗೀತ, ಕರ್ನಾಟಕ ಸಂಗೀತ ಕಲಿತಿದ್ಲು. ರಾತ್ರಿ ಹತ್ತುವರೆಗೆ ಹೋಮ್ವರ್ಕ್ ಮಾಡೋಕೆ ಕೂತ್ರೆ ತುಂಬ ಬೇಜಾರಾಗೋದು. ಅದಕ್ಕೆ ನಾವು ಸಾಕಮ್ಮ ಇನ್ನ ಅಂದ್ಬಿಟ್ಟು we just kept, ಯಾವುದೂ ಒಪ್ಕೊಳ್ಳಿಲ್ಲ. ಆಮೇಲೆ ನೋಡಿದ್ರೆ ಒಂದು ನನ್ನ ಹಸ್ಬೆಂಡ್ ಒಳ್ಳೆ ಫೋಟೋಗ್ರಾಫರ್, ಸ್ಟಿಲ್ ಫೋಟೋಗ್ರಾಫರ್, ಅವ್ರ ಮಗಳದು ಒಂದು ಹದಿನೆಂಟು ವರ್ಷದ್ದು ಬರ್ಡೇ ಆದಮೇಲೆ ಒಂದು ಫೋಟೋ ಶೂಟ್ ಮಾಡಿದರು. ಆ ಫೋಟೋಸ್ನ ನಾನು ಪರ್ಸಲ್ಲಿ ಇಟ್ಕೊಂಡಿದ್ದೆ. ಅದು ಡಿ ಬಾಬುಗೆ ತೋರಿಸ್ತಾ ಇದ್ದೆ. ಹೇ, ನಿನ್ನ ಮಗಳು ಎಷ್ಟು ಚೆನ್ನಾಗಿದ್ದಾಳೆ, ಯಾರಿಗೂ ತೋರಿಸ್ಬೇಡ, ನಾನು ಲಾಲಿ ಅಂತ ಒಂದು ಸಿನಿಮಾ ತೆಗಿತೀನಿ, ಅದರಲ್ಲಿ ಅವಳು ಅವಳನ್ನು ಇಂಟ್ರಡ್ಯೂಸ್ ಮಾಡೋಣ ಅಂತ. ಅದನ್ನು ಹಿಂದ್ಗಡೆ ವೆಂಕಟೇಶ್ ಅಲ್ಲ ಅವರು, ಮಧುಸೂದನ್ ರೆಡ್ಡಿ ನಿಂತವರು ಹೋಗ್ಬಿಟ್ಟು ಗೀತಮ್ಮನ ಹತ್ರ ಹೇಳಿದ್ದಾರೆ, ಗೀತಾ ಶಿವಣ್ಣ ಅವ್ರ ಹತ್ರ. ಅವ್ರು ಇಮ್ಮಿಡಿಯೇಟಾಗಿ ಒನ್ ಅವರಲ್ಲಿ ನನಗೆ ಫೋನು, ಫೋಟೋಸ್ ಕಳಿಸ್ಕೊಡಿ ಅಂತ. ಅದು ನೋಡಿ ಟೂ ಅವರ್ಸಲ್ಲಿ ಅಮ್ಮ ಕರೀತಾ ಇದ್ದಾರೆ, ಬರಬೇಕಂತೆ ಮಗಳನ್ನು ಕರ್ಕೊಂಡು ಅಂತ. ಹೋದೆ. ಹೋಗಿದ್ದು ಹಾಂ ಅಲ್ಲಿಂದ ಅಲ್ಲಿಗೆ ಒಂದೇ ದಿವಸದಲ್ಲಿ. ಅವ್ರು ನೀನು ಮಾಡ್ತೀಯಮ್ಮ ಏನು ಅಂತ ಹೇಳಲಿಲ್ಲ. ಅಣ್ಣ ಮತ್ತು ಪಾರ್ವತಮ್ಮ ಇಬ್ಬರೂ ಅರಿಶಿನ ಕುಂಕುಮ ತಟ್ಟೆ ಹಣ್ಣು ಹೂವು ಸ್ವೀಟ್ ಎಲ್ಲ ಇಟ್ಬಿಡಮ್ಮ, ನೀನು ನಮ್ಮ ಚಿತ್ರದ ನಾಯಕಿ, ನನ್ನ ಮಗಂದು ಐವತ್ತೆರಡನೇ ಪಿಕ್ಚರು, ಅದರಲ್ಲಿ ನೀನು ನಾಯಕಿ ಅಂದರು. ನನ್ನ ಎರ ಶಿವಣ್ಣಂದು ಎರಡನೇ ಪಿಕ್ಚರು ನಮ್ಮ ಆಶಾರಾಣಿ ಮಾಡಿದ್ದು, ನನ್ನ ಅಕ್ಕನ ಮಗಳು. Same director, same team, same production, same producers. So ಇವಳಿಗೆ ಐವತ್ತೆರಡನೇ ಪಿಕ್ಚರ್, ಸೇಮ್ ಹೀರೋ, ಐವತ್ತೆರಡನೇ ಪಿಕ್ಚರ್ ಇವಳದು. So I had to accept it. ಅಷ್ಟು ಒಳ್ಳೆ ರಥಸಪ್ತಮಿ ಆದಮೇಲೆ ಇವಳದು ಹೃದಯ ಹೃದಯ ಫಿಫ್ಟಿ ಸೆಕೆಂಡ್ ಫಿಲ್ಮ್. ಸೊ ಇವಳ್ದು ಅಂದರೆ ಶಿವಣ್ಣ ಅವ್ರದ್ದು. ಹಾಗೆ ಇಂಟ್ರಡ್ಯೂಸ್ ಆದ್ಲು. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬೆಳೆದಿದ್ದಾಳೆ. Mister Ganesh, I love you all, I love you all. ನೀವು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ. ಬರೀ ತೆರೆ ಹಿಂದಿನ ಕೆಲಸನೇ ಅಷ್ಟು ಮೆಚ್ಚಿ ಆರ್ಟಿಕಲ್ಸ್ ಬರೀತಾ ಇದ್ರಿ. ನನ್ನ ಮಗಳಿಗೆ ಅದೇ ಥರ ಪ್ರೋತ್ಸಾಹ ಕೊಟ್ಟು ಅವಳನ್ನು ಕಾಪಾಡಿದ್ದೀರಾ ಅಂದರೆ ತಪ್ಪಾಗಲ್ಲ. ಅದಕ್ಕೆಲ್ಲ ನೀವೇ ಕಾರಣ. ತುಂಬ thanks. ಅವಳ ಪರವಾಗಿ ನಾನು ನಿಮಗೆ ಕೃತಜ್ಞತೆ ಅರ್ಪಿಸ್ತೀನಿ. Subbu, where are you? <laughs> Okay, thank you very much everyone.
Of course, uh, Anu ಅವ್ರ ಜರ್ನಿ ತುಂಬ, it's been a very long journey and it will still continue, and very proud. And of course Ganesh sir, Subbu sir, Vasu sir, ಆ ಥರ ತುಂಬ ಜನ they have contributed in bringing Anu to where she is, and I am very very happy. And ತುಂಬ ಅವ್ರು ಬಂದಿಲ್ಲ. It was Anu's wish to celebrate. ಇಪ್ಪತ್ತೈದು ವರ್ಷ ಅವ್ರ ಜೊತೆ ಸೆಲೆಬ್ರೇಟ್ ಮಾಡಬೇಕು, ನನ್ನ ಸಪೋರ್ಟ್ ಮಾಡಿದವರೆಲ್ಲ ನನ್ನ ಜೊತೆ ಇರಬೇಕು ಅಂತ ಆಸೆ ಇತ್ತು. ಅದೇ ಥರ ವಜ್ರೇಶ್ವರಿ ಕಂಬೈನ್ ಬ್ಯಾನರ್, ಅಣ್ಣ ಅವರು ಮತ್ತು ಪಾರ್ವತಮ್ಮ ಅವರ ಆಶೀರ್ವಾದ, ಪೂರ್ಣಿಮಾ ಪ್ರೊಡಕ್ಷನ್ಸ್ ಅವರ ಆಶೀರ್ವಾದ ಸದಾ ಇರುತ್ತೆ ಅಂತ ಹಾರೈಸ್ತಾ, I wish Anu all the best. Keep rocking like this, and I am always happy to be part of. And of course Nani sir, of course ನಿಮ್ಮನ್ನು ನಾವು ಯಾವತ್ತೂ ಪರದೆ ಮೇಲೆ ಎಂಜಾಯ್ ಮಾಡೇ ಮಾಡ್ತೀವಿ. Venu, Harshika, everybody, all the best to the whole team, Raj and Avinash, they're here. All the best to the film and uh, film team, and uh, I'll definitely watch the film and enjoy it too. <laughs> Thank you, thank you.